ಟ್ರಾನ್ಸ್ಫಾರ್ಮ್ ಪೆಟ್ಟಿಗೆ ಹೇಗೆ ತಗೊಂಡ್ರಿ ಸರ್ ಇದು?
ಇದು ಮೂರು ವರ್ಷದ ಹಿಂದೆ ಅಕ್ರಮ ಸಕ್ರಮ ಯೋಜನೆ ಅಡಿ ಇಪ್ಪತ್ತೈದು ಸಾವಿರ ಕೆ ಇ ಬಿ ವಿದ್ಯುತ್ ಪ್ರಸರಣ ನಿಗಮಕ್ಕೆ ಒಂದು ವಂತಿಗೆ ಕಟ್ಟಿ ನಾವು ತಗೊಂಡಿರ್ತೀವಿ. ಸೊ ಇದು ಸಂಪೂರ್ಣ ಉಚಿತವಾಗಿರುತ್ತೆ. ಕೇವಲ ನಾವು ಕೃಷಿ ಹೊಂಡಕ್ಕೆ ಆಗಲಿ ಇದಕ್ಕಾಗಲಿ ಜಸ್ಟ್ ವಂತಿಗೆ ಮಾತ್ರ ಕಟ್ಟಬೇಕು ಸರ್ಕಾರಕ್ಕೆ. ಇದು ಒಂದು ಎರಡರಿಂದ ಮೂರು ವರ್ಷದ ನಂತರ ಸಿಗುತ್ತದೆ. ಈಗ ಸದ್ಯಕ್ಕೆ ಅಕ್ರಮ ಸಕ್ರಮ ಯೋಜನೆ ಸ್ಥಗಿತಗೊಂಡಿದೆ. ಮತ್ತೆ ಮುಂದೆ ಓಪನ್ ಮಾಡುವ ಎಲ್ಲ ಸಾಧ್ಯತೆಗಳಿದೆ. ತದನಂತರ ನೀವು ಕೆ ಹತ್ತಿರದ ವಿದ್ಯುತ್ ನಿಗಮ ಪ್ರಸರಣ ನಿಗಮ ಹೋಗಿ ಭೇಟಿ ಕೊಟ್ಟು ಕೇಳಿ ಬೇಕಾದ್ರೆ ವಂತಿಗೆ ಕಟ್ಟಿ ವೆಯ್ಟ್ ಮಾಡಿ ತಗೋಬೋದು. ಇದರ ಕೆಪಾಸಿಟಿ ಬಂದು ಟ್ವೆಂಟಿ ಫೈವ್ ಕೆ ಹಾಂ ಟ್ವೆಂಟಿ ಫೈವ್ ಕೆ ಅಂದರೆ ಸರಿ ಸುಮಾರು ಒಂದು ಇಪ್ಪತ್ತೈದು ಎಚ್ ಪಿ ಮೋಟ್ವರೆಗೂ ರನ್ ಮಾಡ್ಬೋದು ಈ ಒಂದು ಇದರಲ್ಲಿ.
ಸರ್ ಒಂದ್ ಕೆ ಅಂದ್ರೆ ಒಂದ್ ಸಾವಿರನಾ
ಸಂಪೂರ್ಣ ಉಚಿತವಾಗಿರುತ್ತೆ ಈ ಕರೆಂಟ್ ಎಲ್ಲ.
ಸರ್? ಇದೊಂದು ನಿಮ್ದು ಒಂದೇ ಯೂಸ್ ಮಾಡ್ತೀರಾ, ಬೇರೆಯವರು ಯೂಸ್ ಮಾಡ್ತೀರಾ ಸರ್?
ಸರ್ ಇಲ್ಲ ಸರ್, ನಮ್ಮ ನಮ್ಮದು ಪರ್ಸ್ನಲ್ ಇದು ಸಪ್ರೇಟ್.
ನಿಮ್ಮ ಪರ್ಸ್ನಲ್
ಪ್ರತಿಯೊಂದು ಕೂಡ ಅವರು ಕೆ ಇ ಬಿ ವತಿಯಿಂದ ಪರ್ಸ್ನಲ್ ರೈತರಿಗೆ ಹಾಕ್ಕೊಡ್ತಾರೆ ಉಚಿತವಾಗಿ.
ರೈತರಿಗೆ ಹಾಕ್ಕೊಡ್ತಾರೆ
ಅದು ಅದು ವಂತಿಗೆ ಕಟ್ಟಬೇಕಾಗುತ್ತೆ ಕೃಷಿ ಹೊಂಡಕ್ಕೆ ಆಗಲಿ ಇವಾಗಲಿ ಪ್ರತಿಯೊಂದು ಸೌಲಭ್ಯ ಸರ್ಕಾರಿ ಸೌಲಭ್ಯ ಕೂಡ ವಂತಿಗೆ ಕಟ್ಟಿ ನನ್ನ ತದನಂತರ ನಾವು ಪಡ್ಕೋಬೇಕು
ಸರ್. ಇದು ಬರೋಕ್ಕೆ ಎಷ್ಟು ದಿನ ಆಯ್ತು ಸರ್?
ಸರ್. ಇದು ಬರೋಕ್ಕೆ ನಂಗೆ ಸರಿ ಸುಮಾರು ಮೂರು ವರ್ಷದ ಟೈಮ್ ತಗೊಂಡು ಸರ್.
ಮೂರು ವರ್ಷ ಟೈಮ್ ತಗೊಂತು.
ಹ್ಞೂ, ಇದು ಡೈರೆಕ್ಟ್ ನಾವು ಮಾಡ್ತೀವಿ ಅಂದ್ರೆ ಒಂದೂವರೆ ಲಕ್ಷ ಆಗುತ್ತೆ, ಒಂದೂವರೆ ಲಕ್ಷ.
ಹಾಂ ಹಾಂ
ಸೊ ಇಲ್ಲ ಸರ್, ನಮ್ಗೆ ಡೈರೆಕ್ಟ್ ಆಗಲ್ಲ ದುಡ್ಡು, ನಾವು ಬಡ ರೈತ ಅಂತ ಅಂದಾಗ ಸೊ ನಾವು ಒಂದು ಇಪ್ಪತ್ತೈದು ಸಾವಿರ ಕೊಟ್ಟು ನಾವು ವೆಯ್ಟ್ ಮಾಡಿದ್ರೆ ಒಂದು ಎರಡರಿಂದ ಮೂರು ವರ್ಷಕ್ಕೆ ಸಿಗ್ಬೋದು ಸರ್.
ಹ್ಞೂ ಸರ್, ಈಗ ಲೈನ್ ಎಲ್ಲ ಕಲೆಕ್ಷನ್ ಕೊಟ್ಟಿದ್ದಾರಾ ಸರ್?
ಎಲ್ಲ ಕನೆಕ್ಷನ್ ಕೊಟ್ಟಿದೆ ಸರ್ ಆಲ್ರೆಡಿ.
ಇದು ಎಷ್ಟು ದಿನಕ್ಕೆ ವರ್ಕ್ ಮುಗೀತು ಸರ್?
ಸರ್ ಒನ್ ಡೇಗೆ ಮುಡ್ಕೊ ಮುಗಿಸ್ಕೊಟ್ರು ಸರ್, ಒನ್ ಡೇಗೆ ಮುಗಿಸ್ಕೊಟ್ರು.
ಒನ್ ಡೇಗೆ? ಹಾಂ ಹಾಂ
ಈಗ ನಮ್ಮ ಹತ್ತಿರದ ನಮ್ಮ ಸ್ನೇಹಿತರಾದ ಬಾದೇಗೌಡರು ಅಂತ ಕೆ ಬಿ ಅವರು ತುಂಬ ಆತ್ಮೀಯ ಸ್ನೇಹಿತರು ಬಂದ್ಬಿಟ್ಟು ಟ್ರ್ಯಾಕ್ಟರ್ ಮುಖಾಂತರ ಎಲ್ಲ ಈ ಥರ ಪೋಲ್ ಹಾಕ್ಬಿಟ್ಟು ಬಹಳ ಬೇಗನೆ ಮಾಡಿಕೊಟ್ರು.
ಹಾಂ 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 ಹ್ಞೂ ಹ್ಞೂ
ತುಂಬ ನಮಗೆ ಈಗ ಕೃಷಿ ಅಧಿಕಾರಿಗಳಾಗಲಿ, ಇದು ಲೈನ್ ಮ್ಯಾನ್ ಸಾಹೇಬ್ರಾಗಲಿ ಪ್ರತಿಯೊಬ್ಬರು ಕೂಡ ತುಂಬ ಸಹಕಾರ ಕೊಡ್ತಾರೆ ನಮಗಿಲ್ಲಿ.
ಆಮೇಲೆ ರೈತರಿಗಂತಾನೆ ಗೋರ್ಮೆಂಟ್ ಭಾಳಷ್ಟು ಫೆಸಿಲಿಟಿಗಳು ಕೊಡ್ತಿದೆ,
ಬಹಳ ಬಹಳ ಸೌಲಭ್ಯ ಕೊಡ್ತಾರೆ ರೈತರಿಗೆ.
ಬಟ್ ಯೂಸ್ ಮಾಡ್ಕೊಂತಿಲ್ಲಲ್ಲ
ಯೂಸ್ ಮಾಡ್ಕೊಳ್ಬೇಕು ಸರ್ ರೈತರು. ನಾವೇನಿದೀವೋ ಆ ಯೋಜನೆಗಳನ್ನ ನಾವು ಸಂಪೂರ್ಣ ಬಳಸ್ಕೊಂಡ್ರೆ ಮತ್ತೆ ತುಂಬ ಅನುಕೂಲ ಆಗುತ್ತೆ ರೈತರಿಗೆ
ಸರ್. ಈಗ ನೀವು ಇದರಿಂದ ಎಷ್ಟು ಮೋಟ್ರ್ ಯೂಸ್ ಮಾಡ್ತಿದ್ದೀರಾ ಸರ್?
ಸರ್. ಇದರಿಂದ ಒಂದು ನಾವು ಮೂರರಿಂದ ನಾಲ್ಕು ಮೋಟ್ರ್ ಯೂಸ್ ಮಾಡ್ತೀವಿ ಸರ್.
ಏನೇನು ಕೆಪಾಸಿಟಿ ಮೋಟ್ರ್ ಇದಾವೆ ಸರ್?
ಸರ್ ಆರು ಎಚ್ ಪಿ ಇದೆ, ಎಂಟು ಎಚ್ ಪಿ ಇದೆ, ಹತ್ತು ಎಚ್ ಪಿ ಇದೆ ಸರ್.
ಅಂದರೆ ನಿಮ್ಮದು ಕೃಷಿ ಹೊಂಡ ಇದೆಯಲ್ಲ, ಅದ್ರಲ್ಲಿ ಬಿಟ್ಟಿರಲ್ಲ ಆ ಮೋಟ್ರುಗಳ ಸರ್?
ಆ ಮೋಟ್ರ್ ಕೂಡ ನಾವು ಬಳಸ್ಕೊಂತೀವಿ. ನೋಡಿ, ಕೃಷಿ ಹೊಂಡ ಕಾಣ್ತಾ ಇದೆಯಲ್ಲ, ಅವೇನು ಮೋಟ್ರ್ ಇದೆ ಎಲ್ಲ ಇದೇ ಟ್ವೆಂಟಿ ಫೈವ್ ಕೆ ವಿಯಿಂದಲೇ ಹೋಗ್ತಾ ಇದೆ ಸರ್.
ಹಾಂ ಹಾಂ ಸರ್. ಹಾಂ ಹಾಂ
ಹ್ಞೂ ನಮಗೆ ಈಗ ವಿದ್ಯುತ್ ಸಮಸ್ಯೆ ನೋಡಿ, ನೀರಿನ ಸಮಸ್ಯೆಗೆ ಕೃಷಿ ಹೊಂಡ ಬಳಸ್ಕೊಂಡ್ವಿ, ವಿದ್ಯುತ್ ಸಮಸ್ಯೆಗೆ ಲೈನ್ ಮ್ಯಾನ್ ಸಮಸ್ಯೆಗೆ ಕ್ಲಿಯರ್ ಮಾಡ್ಕೊಂಡ್ವಿ, ಮೇವಿನ ಸಮಸ್ಯೆಗೆ ನಮ್ಮ ನೇಪಿಯನ್ನ ನಾಟಿ ಮಾಡಿದ್ವಿ. ಯಾವುದೇ ಸಮಸ್ಯೆಗೆ ಶಾಶ್ವತವಾಗಿ ನಾವು ನಿರ್ಮೂಲನೆ ಮಾಡ್ಕೋಬೇಕು. ಒಂದು ಸಮಸ್ಯೆನ ಪದೇ ಪದೇ ಇಟ್ಕೋಬಾರ್ದು ಸರ್.
ಸರ್, ಟ್ರಾನ್ಸ್ಫಾರ್ಮ್ ಪೆಟ್ಟಿಗೆ ಮುಂದೆ ಏನಾನ ಆಯ್ತು ಅಂದ್ರೆ ಅದ್ರ ಸರ್ವಿಸ್ ಚಾರ್ಜ್ ಎಲ್ಲ ನಿಮ್ಮದೇ ಇರುತ್ತಾ ಸರ್?
ಹಾಂ, ಸರ್ವಿಸ್ ಚಾರ್ಜ್ ಕೆಲವೊಂದು ವೈಯಕ್ತಿಕವಾಗಿ ರೈತರು ಭರಿಸ್ಬೇಕಾಗುತ್ತೆ, ನಮಗಿನ್ನ ಅದರ ಅನುಭವ ಆಗಿಲ್ಲ. ಸೊ ಹತ್ತಿರದ twenty four hour seventy two hours ಅಂತ ಏನೋ ಹೇಳ್ತಾರೆ, ಏನಾದರೂ ಕೆಟ್ಟರೆ ಸುಟ್ಟು ಹೋದ್ರೆ ಅಂತ. ಅದರ ಅನುಭವ ನಮಗಿನ್ನ ಇಲ್ಲ ಸರ್. ನಾವು ಹೊಸದಾಗಿ ಇದು ಮಾಡಿದ್ದೀವಿ ನಾವು.
ಸರ್ಕಾರ ಕೇಳೋದಾದ್ರೆ ಒಂದು ಮಾತು ಏನು ಹೇಳ್ತೀರಾ ಸರ್?
ತುಂಬ ಧನ್ಯವಾದಗಳು ಸರ್. ಸರ್ಕಾರಕ್ಕೆ ತುಂಬ ರೈತರಿಗೆ ಅನುಕೂಲ ಮಾಡ್ತಾ ಇದ್ದೀರಾ. ಇದೇ ರೀತಿ ನೀವು ರೈತರಿಗೆ ಅನುಕೂಲ ಮಾಡಿಕೊಟ್ಟು ತುಂಬ ಅನುಕೂಲ ಆಗುತ್ತೆ. ಆದರೆ ಅತಿ ಬೇಗನೆ ಮಾಡಿಕೊಟ್ರೆ ತುಂಬ ಅನುಕೂಲ. ಮೂರು ವರ್ಷ ತುಂಬ ದೀರ್ಘ ಸಮಯ, ಆದಷ್ಟು ಒಂದು ಆರು ತಿಂಗಳು ವರ್ಷದೊಳಗೆ ಮಾಡಿಕೊಟ್ಟು ತುಂಬ ಅನುಕೂಲ.
ಆದ್ರೂ
ರೈತರಿಗೆ ಉಚಿತ ಭಾಗ್ಯಗಳನ್ನ ಕೊಡೋದ್ರ ಬದಲು ಈ ಥರ ಉಚಿತವಾಗಿ ರೈತರಿಗೆ ಅನುಕೂಲ ಆಗಂಗೆ ಒಂದು ಕೃಷಿ ಹೊಂಡ ಆಗಿರ್ಬೋದು, ಒಂದು K E B line man ಆಗಿರ್ಬೋದು, ಒಂದು ಸಬ್ಸಿಡಿ ರೂಪದಿಂದ ಹಾಲಿನ ದರ ಹೆಚ್ಚಳ ಆಗಿರ್ಬೋದು, ಈ ರೀತಿ ಭಾಗ್ಯಗಳನ್ನ ನೀವು ನೀಡಿ ರೈತರಿಗೆ ಅನುಕೂಲ ಮಾಡಿಕೊಟ್ರೆ ತುಂಬ ಅನುಕೂಲ ಸರ್.
ಸರ್, ಇದು ಬರಕ್ಕೆ ಎಷ್ಟು ವರ್ಷ ಆಯ್ತಂದ್ರಿ ಸರ್?
ಮೂರು ವರ್ಷ ಆಗಿದೆ, ಅದನ್ನು ಬೇ ಒಂದು ಆರಿಂದ ಒಂದು ವರ್ಷಕ್ಕೆ ಮಾಡ್ಕೊಟ್ರೆ ತುಂಬ ಅನುಕೂಲ ಅಲ್ವಾ?
ಆದ್ರೂ ಮೂರು ಆದ್ರೂ ಮರ್ತಿಲ್ಲಲ್ಲ ಗೌರ್ಮೆಂಟು.
ಮರ್ತಿಲ್ಲ ಸರ್, ಆ ಮರ್ತಿಲ್ಲ ಅನ್ನೋ ಒಂದು ಕಣಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ವಿ.
ಹಾಂ, ಅದು ಮೇನು. ಹಾಂ, ಎಷ್ಟೋ ಜನ ಫೈಲ್ ತಗೊಂಡೋಗಿ ಎಲ್ಲ ಬಿಸಾಕಿರ್ತಾರೆ ಏನ.
ಫೈಲ್ ಬಿಸಾಡಲ್ಲ ಸರ್ ಅಷ್ಟು ಸುಲಭವಾಗಿ. ಸರ್ಕಾರಕ್ಕೆ ನಾವೇನೇ ಒಂದೊಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿರ್ತೀವಲ್ಲ, ಅದು ವಾಪಸ್ ನಮ್ಮ ರೈತರಿಗೆ ನಮ್ಮ ಜನಕ್ಕೆ ನೀಡ್ತಾರೆ.
ಹಾಂ
ಆ ಸೌಲಭ್ಯಗಳು ಆದಷ್ಟು ಬೇಗನೆ ಮಾಡಿಕೊಟ್ರೆ ತುಂಬ ಅನುಕೂಲ. ಈ ಥರ ಹೆಚ್ಚಿನದಾಗಿ ಕೃಷಿ ಭಾಗ್ಯ ಆಗಲಿ, ನಮ್ಮ ಕೆ ಬಿ ಆಗಲಿ, ಪ್ರತಿಯೊಂದು ಕೂಡ ರೈತರಿಗೆ ಇನ್ನೂ ಅನುಕೂಲ. ಹಾಲಿನ ದರ ಸಬ್ಸಿಡಿ ಬೋನಸ್ ಹೆಚ್ಚಳ ಮಾಡಿದ್ರೆ ತುಂಬ ಅನುಕೂಲ ರೈತರಿಗೆ. ನಾವೇನು ದುಡಿಯೋ ವರ್ಗಕ್ಕೆ ಶಕ್ತಿ ಕೊಡಬೇಕಾಗುತ್ತೆ ಸರ್ಕಾರ.
ಸರ್, ಇದು ಸರ್ ಇದನ್ನ ನೀವು ಆನ್ಲೈನಲ್ಲಿ ಹಾಕಿದ್ರಾ ಅಥವಾ?
ಸರ್, ನಾವು ಡೈರೆಕ್ಟ್ ಕೆ ಬಿ ವಿದ್ಯುತ್ ಪ್ರಸರಣ ನಿಗಮ ಇದೆಯಲ್ಲ ಹತ್ತಿರದಲ್ಲಿ, ಅದಕ್ಕೋಗಿ ನಾವು ಡೈರೆಕ್ಟ್ ಅಮೌಂಟ್ ಸಂದಾಯ ಮಾಡಿ ರಸೀದಿ ಪಡ್ಕೊಂಡಿದ್ದೀವಿ sir.
Okay, thank you sir.
ಧನ್ಯವಾದಗಳು ಸರ್, thank you ನಿಮಗೂ ಸಹ.